ಹಾಯ್ ಫ್ರೆಂಡ್ಸ್, ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕತೆ ಶುರು ಮಾಡುವ. ಹಣಕಾಸು ಪರಿಸ್ಥಿತಿ ಸದಾ ಸ್ಥಿರವಾಗಿರುವ 7 ಅದೃಷ್ಟದ ರಾಶಿಗಳಿವು. ಹಣ ಎಂದರೆ ಆತ್ಮವಿಶ್ವಾಸ. ದುಡ್ಡಿದ್ದರೆ ಎಲ್ಲವನ್ನೂ ಗೆಲ್ಲಬಹುದು ಎಂಬುದು ಭಾಗಶಃ ನಿಜ ಆಗಿದ್ದರೂ ಆಗಿರಬಹುದು. ಹಣದ ಸ್ಥಿತ ಹರಿವು ಇದ್ದರೆ ಮನುಷ್ಯ ಯಾವಾಗಲೂ ಎದೆಗುಂದುವುದಿಲ್ಲ. ನಗದಿನ ಒಳಹರಿವು ಸುರಕ್ಷತೆಯ ಭಾವವನ್ನು ನೀಡುತ್ತದೆ. ಜೀವನದಲ್ಲಿ ಕೆಲವರು ಹಣವನ್ನು ಖರ್ಚು ಮಾಡುವುದರಲ್ಲಿ ನಿಸ್ಸೀಮರು, ಕೆಲವರು ಅದನ್ನು ಉಳಿಸುವಲ್ಲಿ ಉತ್ತಮರು, ತದನಂತರ ಹಣ ಸಂಪಾದಿಸುವಲ್ಲಿ ಶ್ರೇಷ್ಠರಾದ ಕೆಲವರು ಇದ್ದಾರೆ. ಹಣಕಾಸಿನ ದೃಷ್ಟಿಯಿಂದ ಇವು ಅದೃಷ್ಟದ ರಾಶಿ ಚಿಹ್ನೆಗಳಾಗಿವೆ. ಅವರು ಅನೇಕ ಮೂಲಗಳಿಂದ ಹಣ ಸಂಪಾದನೆ ಮಾಡುತ್ತಾರೆ. ಹಣದ ವಿಷಯದಲ್ಲಿ ಅವರು ಅದೃಷ್ಟಶಾಲಿಗಳು ಹೌದು. ನಾವು ಸಂಪತ್ತಿನ ಬಗ್ಗೆ ಮಾತನಾಡುವಾಗ ಜನ್ಮ ಕುಂಡಲಿಯಲ್ಲಿ ಧನಭಾವ ಎರಡನೇ ಮನೆಯ ಪ್ರಭಾವವು ಮುಖ್ಯವಾಗಿದೆ. ಆದಾಗ್ಯೂ ಕೆಲವು ರಾಶಿ ಚಿಹ್ನೆಗಳಿಗೆ ಸಂಪತ್ತನ್ನು ಸಂಪಾದಿಸುವುದು ಸ್ವಾಭಾವಿಕವಾಗಿ ಬರುತ್ತದೆ. ಹಣಕಾಸಿನ ದೃಷ್ಟಿಯಲ್ಲಿ ಸ್ಥಿರವಾಗಿರುವ ರಾಶಿಗಳು ಯಾವುವು ಎಂಬುದನ್ನು ಈ ಲೇಖನದಲ್ಲಿ ತಿಳಿಯೋಣ. ಧನು ರಾಶಿ. ಧನು ರಾಶಿಯ ಜನರು ಹಣ ಸಂಪಾದಿಸುವುದಷ್ಟೇ ಅಲ್ಲ, ಅವರು ವೆಚ್ಚ ಮಾಡುವುದರಲ್ಲೂ ಕ್ಯಾಲ್ಕುಲೇಟರ್ನಷ್ಟೇ ಪಕ್ಕಾ ಆಗಿರುತ್ತಾರೆ. ಇವರು ಹಣ ಸಂಪಾದಿಸುವ ಜೊತೆಗೆ ಭೌತಿಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ನಿಮ್ಮ ಮೌಲ್ಯವನ್ನು ನೀವು ಎಂದಾದರೂ ಅರ್ಥಮಾಡಿಕೊಳ್ಳಬೇಕಾದರೆ ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಧನು ರಾಶಿಯವರ ಜೊತೆ ಹರಟೆ ಹೊಡೆಯಿರಿ. ಧನು ರಾಶಿಯವರು ತಮಗೆ ಏನಾದರೂ ಒಳ್ಳೆಯದಾಗುತ್ತದೆ ಎಂದು ಭಾವಿಸಿದರೆ ಉಚಿತವಾಗಿ ಕೆಲಸ ಮಾಡುತ್ತಾರೆ. ಧನು ರಾಶಿಯ ಜನರು ಹೊಂದಿರುವ ವಿಶಿಷ್ಟ ಕೌಶಲ್ಯಗಳನ್ನು ಜನ ಶ್ಲಾಘಿಸುತ್ತಾರೆ. ಮೇಷರಾಶಿ. ರಾಶಿಚಕ್ರದ ಮೊದಲ ರಾಶಿ ಚಿಹ್ನೆಯಾದ ಮೇಷರಾಶಿಯನ್ನು ಆರಂಭದ ಮನೆ ಎಂದು ಹೇಳಲಾಗುತ್ತದೆ. ಈ ಜನರು ತಮ್ಮ ಜೀವನವನ್ನು ಬಿಟ್ಟುಕೊಡದ ಮತ್ತು ಪ್ರೇರೇಪಿತ ಮನೋಭಾವದಿಂದ ಪ್ರಸಿದ್ಧರಾಗಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮೇಷರಾಶಿಯನ್ನು ಧೈರ್ಯಶಾಲಿಯಾದ ಮಂಗಳನು ಆಳುತ್ತಾನೆ. ಮೇಷರಾಶಿಯ ಅಂಶವೆಂದರೆ ಬೆಂಕಿ. ಈ ಗುಣವು ಮೇಷರಾಶಿಯವರನ್ನು ಜೀವನದಲ್ಲಿ ಹಣಕಾಸಿನ ಅಪಾಯಗಳನ್ನು ತೆಗೆದುಕೊಳ್ಳಲು ಪ್ರೇರೇಪಿಸುತ್ತದೆ. ತಮ್ಮ ದೂರದೃಷ್ಟಿಯ ಮತ್ತು ಕಾರ್ಯನಿರತ ಸ್ವಭಾವದೊಂದಿಗೆ ಮೇಷರಾಶಿಯು ತಮ್ಮ ಹಣವನ್ನು ಹೂಡಿಕೆ ಮಾಡಲು ಅನೇಕ ಮೂಲಗಳನ್ನು ಕಂಡುಕೊಳ್ಳುತ್ತಾರೆ. ಆದರೆ ಅಪಾಯಗಳು ಮತ್ತು ಲಾಭಗಳ ಆಳವಾದ ವಿಶ್ಲೇಷಣೆಯ ನಂತರ ಅಲ್ಲ. ಸ್ವಾಭಾವಿಕವಾಗಿ ಅವರ ಸಂಶೋಧನೆ ಅವರ ಅಪಾಯವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯದಿಂದ ಕೂಡಿರುತ್ತದೆ. ಹಾಗಾಗಿ ಮೇಷರಾಶಿಯನ್ನು ಹಣಕಾಸಿನ ಅದೃಷ್ಟದ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಆರ್ಥಿಕ ಭದ್ರತೆಗಿಂತ ಬೇರೇನೂ ಮುಖ್ಯವಲ್ಲ. ವೃಷಭ ರಾಶಿಯು ರುಚಿ, ವಾಸನೆ, ಸ್ಪರ್ಶ, ದೃಷ್ಟಿ ಮತ್ತು ಶ್ರವಣ ಎಂಬ ಪಂಚ ಇಂದ್ರಿಯಗಳನ್ನು ಆಳುತ್ತದೆ. ಸಂತೋಷವಾಗಿರಲು ವೃಷಭ ರಾಶಿಯವರು ಈ ಇಷ್ಟು ಇಂದ್ರಿಯ ಶಕ್ತಿಗಳನ್ನು ಬಳಸುತ್ತಾರೆ.
ಮನೆ ನಿರ್ಮಾಣ, ಪ್ರವಾಸ ಕ್ಷೇತ್ರ, ಕಲ್ಯಾಣ ಮಂಟಪ, ಮರಗೆಲಸ ಮುಂತಾದ ಕ್ಷೇತ್ರಗಳಲ್ಲಿ ವೃಷಭ ರಾಶಿಯವರು ಹೂಡಿಕೆ ಮಾಡುವುದರಿಂದ ಅವರು ಸ್ವಾಭಾವಿಕವಾಗಿ ಹಣವನ್ನು ಪಡೆಯುತ್ತಾರೆ. ಸ್ವಲ್ಪ ದುಃಖ ಜೀವಿಗಳಾದ ವೃಷಭ ರಾಶಿಯವರು ಯಾವುದೇ ಕೆಲಸ ಕೈಗೆತ್ತಿಕೊಂಡರೂ 5 ವರ್ಷದಲ್ಲಿ ಅದನ್ನು ಸಂಪೂರ್ಣವಾಗಿ ಮುಗಿಸುತ್ತಾರೆ. ಈ ರಾಶಿಯವರು ಉದ್ಯಮಶೀಲತೆಯ ಬಗ್ಗೆ ಹೆಚ್ಚು ಒಲವು ಹೊಂದಿರುತ್ತಾರೆ. ಆದ್ದರಿಂದ ಅವರು ಜೀವನದಲ್ಲಿ ತಮ್ಮ ಹಣಕಾಸಿನ ಸ್ಥಿರತೆಯನ್ನು ಬಲಪಡಿಸುವ ಮಾರ್ಗಗಳನ್ನು ಸಹ ಕಂಡುಕೊಳ್ಳುತ್ತಾರೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಕೃಷಿಯನ್ನು ಪ್ರತಿನಿಧಿಸುವ ಭೂಮಿಯ ಚಿಹ್ನೆ. ಜ್ಯೋತಿಷ್ಯದಲ್ಲಿ ಕನ್ಯಾ ರಾಶಿಯವರನ್ನು ಪೋಷಕರು ಎಂದು ಹೇಳಲಾಗುತ್ತದೆ. ಈ ಜನರು ಹುಟ್ಟುತ್ತಲೇ ಚಿನ್ನದ ಚಮಚವನ್ನು ಬಾಯಲ್ಲಿಟ್ಟುಕೊಂಡು ಹುಟ್ಟುವುದಿಲ್ಲ. ಬದಲಾಗಿ ಅವರ ತಾರ್ಕಿಕ ಪ್ರಯೋಗ ಮತ್ತು ಪರಿಪೂರ್ಣತಾ ಸ್ವಭಾವವು ಅವರನ್ನು ಜೀವನದ ಐಷಾರಾಮಿ ಆನಂದಗಳನ್ನು ಅನುಭವಿಸುವಂತೆ ಮಾಡುತ್ತದೆ. ಅಲ್ಲದೆ ಈ ರಾಶಿಯವರು ರಾಜಯೋಗದ ಅದೃಷ್ಟವನ್ನು ಹೊಂದಿರುತ್ತಾರೆ. ಸಂಪನ್ಮೂಲಗಳನ್ನು ಯಥೇಚ್ಛವಾಗಿ ಹೊಂದಿರುತ್ತಾರೆ. ಈ ಜನರು ಯಶಸ್ವಿ ವ್ಯಕ್ತಿಯಾಗುತ್ತಾರೆ. ಆದರೆ ಅದಕ್ಕೆ ಸ್ವಲ್ಪ ಕಷ್ಟಪಡಬೇಕಾಗುತ್ತದೆ. ಈ ಯಶಸ್ಸು ಅವರನ್ನು ಉತ್ತುಂಗಕ್ಕೆ ಕರೆದೊಯ್ಯುತ್ತದೆ. ಮಕರ ರಾಶಿ. ಮಕರ ರಾಶಿಯೂ ಸಹ ಅದೃಷ್ಟದ ರಾಶಿಚಿಹ್ನೆಯಾಗಿದೆ. ಭೂಮಿಯ ಅಂಶವನ್ನು ಹೊಂದಿರುವ ಹಿನ್ನೆಲೆಯಲ್ಲಿ ಸೌಮ್ಯ ಗುಣಲಕ್ಷಣಗಳು ಇರುತ್ತವೆ. ಅವರು ಶ್ರಮದಲ್ಲಿ ಖುಷಿ ಕಾಣುತ್ತಾರೆ. ಈ ರಾಶಿಯವರು 20ರಿಂದ 30 ವರ್ಷಗಳಲ್ಲಿ ಜೀವನದ ಎಲ್ಲಾ ನೋವುಗಳನ್ನು ಅನುಭವಿಸುತ್ತಾರೆ. ಹಾಗಾಗಿ ಆ ವಯಸ್ಸು ದಾಟಿದ ನಂತರ ಸ್ವಲ್ಪ ಪ್ರಬುದ್ಧರಾಗಿರುತ್ತಾರೆ. ವಯಸ್ಸಾದಂತೆ ಆ ಪ್ರಬುದ್ಧತೆಯು ಹೆಚ್ಚಾಗುತ್ತದೆ. ಜೊತೆಗೆ ಯೌವನದ ಹರ್ಷಚಿತ್ತತೆಯನ್ನು ಈ ವಯಸ್ಸಿನಲ್ಲಿ ಕಾಣಬಹುದಾಗಿದೆ. ಅವರು ತಮ್ಮ ಜೀವನದುದ್ದಕ್ಕೂ ಕತ್ತೆಯಂತೆ ಕಷ್ಟಪಟ್ಟು ದುಡಿದ ಹಣವನ್ನು ಅಂತಿಮವಾಗಿ ಮಾನಸಿಕ ಆನಂದಕ್ಕಾಗಿ ಖರ್ಚು ಮಾಡುತ್ತಾರೆ. ಅದರಲ್ಲೇ ಅವರು ವಿನೋದವನ್ನು ಕಾಣುತ್ತಾರೆ. ಮೀನರಾಶಿ. ಮೀನರಾಶಿಯನ್ನು ರಾಶಿಚಕ್ರದಲ್ಲಿ ಒಂದು ಅದೃಷ್ಟದ ರಾಶಿ ಚಿಹ್ನೆ ಎಂದು ಕರೆಯಲಾಗುತ್ತದೆ. ನೀರಿನ ಅಂಶವನ್ನು ಹೊಂದಿರುವ ಮೀನರಾಶಿಯು ಕ್ರಿಯಾಶೀಲತೆಯನ್ನು ಆಳುತ್ತದೆ. ಮನುಷ್ಯನ ಕನಸನ್ನು ಕೂಡ ನಿರ್ಧರಿಸುತ್ತದೆ. ಈ ರಾಶಿಯ ಜನರು ನಿರ್ಬಂಧವೇ ಇಲ್ಲದಂತೆ ತಮ್ಮ ಕ್ರಿಯಾಶೀಲತೆಯನ್ನು ಚಾಚಬೇಕೆಂಬ ಹಂಬಲವನ್ನು ಹೊಂದಿರುತ್ತಾರೆ. ಆ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಎನ್ನುವ ಮಹದಾಸೆಯನ್ನು ಹೊಂದಿರುತ್ತಾರೆ. ಈ ರಾಶಿಯವರು ಸ್ವಾಭಾವಿಕವಾಗಿ ಶ್ರಮಜೀವಿಗಳಾಗಿರುತ್ತಾರೆ. ಜೊತೆ ಜೊತೆಗೆ ಬೇರೆಯವರು ಜೀವನದಲ್ಲಿ ಏನು ಸಾಧಿಸಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಈ ಅಸೂಯೆ ಮನೋಭಾವವು ಅವರ ಜೀವದಲ್ಲಿ ಏನಾದರೂ ಸಾಧಿಸಬೇಕೆನ್ನುವ ಕಿಚ್ಚನ್ನು ಹೊತ್ತಿಸುತ್ತದೆ. ಜೊತೆಗೆ ಸ್ಫೂರ್ತಿಯನ್ನು ತುಂಬುತ್ತದೆ. ಅವರಿಗಿಂತ ಹೆಚ್ಚಿನದ್ದನ್ನು ಸಾಧಿಸಬೇಕು ಎನ್ನುವ ಹಂಬಲವನ್ನು ಮೂಡಿಸುತ್ತದೆ. ಅವರು ಈ ಸಾಧನೆಯ ಉತ್ತುಂಗಕ್ಕೆ ಏರಲು ಬೇರೆಯವರನ್ನು ನೋಯಿಸಬೇಕು ಎನ್ನುವ ಉದ್ದೇಶವನ್ನು ಹೊಂದಿರುವುದಿಲ್ಲ. ಮಿಥುನ ರಾಶಿ. ಮಿಥುನ ರಾಶಿಯು ಎರಡನ್ನೂ ಪ್ರತಿನಿಧಿಸುತ್ತದೆ. ಒಂದರಿಂದ ಆಗದ್ದನ್ನು ಎರಡು ಗೆಲ್ಲುತ್ತದೆ ಎನ್ನುವ ಮಿಥುನ ರಾಶಿಯವರನ್ನು ಕುರಿತ ಇಂಗ್ಲಿಷ್ನ ನಾಣ್ಣುಡಿಯು ಜಗತ್ಪ್ರಸಿದ್ಧಿಯಾಗಿದೆ. ಪ್ರತಿಯೊಬ್ಬ ಮನುಷ್ಯನು ಎರಡು ಮುಖವನ್ನು ಹೊಂದಿರುತ್ತಾನೆ. ಮಿಥುನ ರಾಶಿಯವರಿಗೆ ಇದು ಸೂಕ್ತ. ಆದರೆ ಇವರು ಹೊರಗೊಂದು ಒಳಗೊಂದು ಇಟ್ಟುಕೊಳ್ಳುವ ಸ್ವಭಾವದವರಲ್ಲ.
ಹಣಕಾಸಿನ ವಿಷಯದಲ್ಲಿ ಮೀನ ರಾಶಿಯವರನ್ನು ಅದೃಷ್ಟಶಾಲಿಗಳು ಎಂದು ಪರಿಗಣಿಸಲಾಗುತ್ತದೆ. ಮಿಥುನ ರಾಶಿಯವರು ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ಳುತ್ತಾರೆ. ಇದು ಅವರ ಸ್ವಭಾವದಲ್ಲೇ ಇರುತ್ತದೆ. ತಮ್ಮ ಹವ್ಯಾಸವನ್ನೇ ಕೆಲಸವನ್ನಾಗಿ ರೂಪಿಸಿಕೊಳ್ಳಲು ಹಂಬಲಿಸುತ್ತಾರೆ. ಬುಧನಿಂದ ಆಳುವ ಕಾರಣ ಈ ರಾಶಿಯವರು ಪ್ರಭಾವಿಗಳು, ಚಿಂತಕರು ಸಹ ಆಗಿರುತ್ತಾರೆ. ಪ್ರಪಂಚ ಹೇಗಿದೆ, ಅದು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಈ ರಾಶಿಯವರು ಚೆನ್ನಾಗಿ ಬಲ್ಲರು. ಇದರಿಂದಾಗಿ ಮೀನರಾಶಿಯವರು ಯಾವುದೇ ಕ್ಷೇತ್ರಕ್ಕೆ ಕೈ ಹಾಕಿದರೂ ಯಶಸ್ವಿಯಾಗುತ್ತಾರೆ.